ಒಂದು ಕೆಲಸ ಮಾಡಿ ಅಮ್ಮ, ಯಾವ್ಯಾವ ಕೆಲಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ, ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ. ಹೋಗ್ಲಿ, ಅದಾದ್ರೂ ಆಗ್ಬಿಡ್ಲಿ, ಚೌಕಾಸಿ ಮಾಡೋದಾದ್ರೂ ತಪ್ಪುತ್ತೆ.
ಒಂದು ಮನವಿ ಕೇಳಿ. ಆಮೇಲೆ ಕೇಳಿ.
ಎಲ್ಲೋ ಕುತ್ಕೊಂಡು ಅಧಿಕೃತ ಮಾಡ್ಬಿಡೋಣ ಎಲ್ಲಾನು. ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ, ಮಂತ್ರಿಗೆ ಎಷ್ಟು ಭಾಗ, ಅದು ಕೂಡ ಬೋರ್ಡ್ ಹಾಕ್ಬಿಡಿ. ಬುದ್ಧಿವಂತರು ಇದ್ದೀರಾ ನೀವು,
ಸರ್, ನಿನ್ನೆ ನಾವು ನಿತ್ಯಾಶ್ರೀ ಅಂತಿತ್ತು.
ಆದ್ರೆ ಜ ಇಷ್ಟು ಬುದ್ಧಿವಂತರಿದ್ದು ಜನ ಯಾಕೆ ನಮ್ಮನ್ನ ಬೈತಾರೆ ಗೊತ್ತಿಲ್ಲ ನನಗೆ.
ಅದೇನಂದ್ರೆ ನಿತ್ಯಾಶ್ರೀ, ಆ್ಯಕ್ಚುಲಿ ಇವಾಗ ನಿತ್ಯಾಶ್ರೀ ಹಿರೇಮಠಕ್ಕೆ ಬಂದಿದೆ.
ಮುಟ್ ನೋಡ್ಕೋಬೇಕು. ನೀವು ಹೇಳುವಷ್ಟು ನಿಮ್ಮ ನಂಬಿಕೆ ಮಾತುಗಳು ನೋಡ್ಬಿಟ್ರೆ ನನ್ಗೆ ಅನುಮಾನ ಬರ್ಬೇಕು.
ನಿತ್ಯಾಶ್ರೀ ಹಿರೇಮಠ.
ಹೌದು, ನಾನು ಇಲ್ಲಿ ಬಂದು ನೋಡ್ದೆ ನೀವು ಇಲ್ಲೇ ಕೂತಿದ್ರೆ, ಆದ್ರೆ ನಾನು ನಿಮ್ಮನ್ನ ನೋಡ್ದೆ ಹೋಗ್ಬಿಟ್ಟಿದ್ದೇನೆ ಅಲ್ವೇನಮ್ಮ? ಅಯ್ಯೋ ಅಮ್ಮ, ನೀನ್ ಅಳ್ಬೇಡಮ್ಮ, ದಯವಿಟ್ಟು. ನಾನೇ ಹೋಗ್ತೇನಮ್ಮ, ನಾನೇ ಹೋಗ್ತೇನೆ. ನಿಮ್ಮನ್ನ ಕೇಳಿದ್ರೆ ತಪ್ಪು ನಮ್ದು. ನಾನೇ ಹೋಗ್ತೇನಮ್ಮ, ಬೇಡ, ನೀನ್ ಅಳ್ಬೇಡ. ನೊಣ ಇಲ್ಲ, ನೀವು ಬಿಡಿ ಅಮ್ಮ, ನೊಣ ಕೂಡ ಇಲ್ಲಮ್ಮ ಅಲ್ಲಿ.
ಅಲ್ಲ ಸರ್, ನಾವು ಇನ್ಕಮ್ ಟ್ಯಾಕ್ಸ್ ಅಪ್ಲಿಕೇಶನ್ ಹಾಕಿದ್ದೀವಿ.
ನಿಮ್ ತಹಶೀಲ್ದಾರ್ ಇಲ್ಲ, ಎಫ್ ಡಿ ಎ ಇಲ್ಲ, ಎಸ್ ಡಿ ಎ ಇಲ್ಲ, ಒಬ್ಬರಿಲ್ಲಮ್ಮ ಅಲ್ಲಿ.
ನಾವು ಇನ್ಕಮ್ ಟ್ಯಾಕ್ಸ್ ಅಪ್ಲಿಕೇಶನ್ ಹಾಕಿದ್ದು.
Not a single person. ನಾನು ಏನ್ ಹೇಳಲಿ ನಿಮ್ಗೆ ಅಲ್ಲಮ್ಮ? ಒಂದ್ ಕೆಲಸ ಮಾಡಿ ಅಮ್ಮ, ಯಾವ್ಯಾವ ಕೆಲಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ, ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ. ಹೋಗ್ಲಿ, ಅದಾದ್ರೂ ಆಗ್ಬಿಡ್ಲಿ, ಚೌಕಾಸಿ ಮಾಡೋದಾದ್ರೂ ತಪ್ಪುತ್ತೆ.
ಒಂದು ಮನವಿ ಕೇಳಿ. ಆಮೇಲೆ ಕೇಳಿ.
ಎಲ್ಲೋ ಕುತ್ಕೊಂಡು ಅಧಿಕೃತ ಮಾಡ್ಬಿಡೋಣ ಎಲ್ಲಾನು. ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ, ಮಂತ್ರಿಗೆ ಎಷ್ಟು ಭಾಗ, ಅದು ಕೂಡ ಬೋರ್ಡ್ ಹಾಕ್ಬಿಡಿ. ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ, ತಪ್ಪೇನಿಲ್ಲ. ಇಲ್ಲ, ನಾನು ದೊಡ್ಡಬಳ್ಳಾಪುರ ತಾಲೂಕು ಆಫೀಸಲ್ಲಿ ಭೇಟಿ ಕೊಟ್ಟಿದ್ದೇನೆ. ಹತ್ತುವರೆ ಆದರೂ ಕೂಡ ಬಹುತೇಕ ನೈಂಟಿ ಪರ್ಸೆಂಟ್ ಅಧಿಕಾರಿಗಳು ಇನ್ನೂ ಕಚೇರಿಗೆ ಬಂದೇ ಇಲ್ಲ. ಇನ್ನೂ ಕೆಲವು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆದರೂ ಕೆಲವು ಆಫೀಸ್ ಇನ್ನೂವರೆಗೂ ಕೂಡ ಓಪನ್ ಆಗಿಲ್ಲ. ವ್ಯವಸ್ಥೆ ಅವ್ಯವಸ್ಥೆ ಕಣ್ಣಿಗೆ ಕಾಣ್ತಾ ಇದೆ. ಅದನ್ನು ನಾವು ಮುಚ್ಚಿಟ್ಟು ಮಾತಾಡಿದರೆ ನಮಗೆ ಶೋಭೆ ತರೋದಿಲ್ಲ. ಎಲ್ಲೋ ಒಂದು ಕಡೆ ಭಾಳ ಬೇಜವಾಬ್ದಾರಿತನ ಆಡಳಿತ ವ್ಯವಸ್ಥೆಯಲ್ಲಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ಈಗ ಜಿಲ್ಲಾಧಿಕಾರಿಗಳು ಗೊತ್ತಾದ ತಕ್ಷಣ ಅವರು ಇಲ್ಲಿಗೆ ಬಂದಿದ್ದಾರೆ. ಆದರೆ ಇಲ್ಲಿ ಕೆಲಸ ಮಾಡೋ ಅಧಿಕಾರಿಗಳು ಇನ್ನೂವರೆಗೂ ಬಂದಿಲ್ಲ.
ನಾನು ಬೆಂಗಳೂರಿಂದ ಬಂದಿದ್ದೇನೆ, ಜಿಲ್ಲಾಧಿಕಾರಿಗಳು ಡಿ ಸಿ ಆಫೀಸಿಂದ ಅವರು ಇಲ್ಲಿಗೆ ಬಂದಿದ್ದಾರೆ, ಡಿ ಸಿ ಆಫೀಸ್ಗೆ ಹೋಗಿ ಇಲ್ಲಿಗೆ ಬಂದಿದ್ದಾರೆ. ಆದರೆ ಇಲ್ಲಿ ಕೆಲಸ ಮಾಡೋ ಅಧಿಕಾರಿಗಳಿಗೆ ಇನ್ನೂ ಇಷ್ಟೊತ್ತಾದರೂ ಕೂಡ ಕಚೇರಿಗೆ ಬರೋದಕ್ಕೆ ಪುರ್ಸೊತ್ತಾಗಿಲ್ಲ. ಜನ ಬಂದಿದ್ದಾರೆ, ಜನ ಕಾಯ್ತಾ ಇದ್ದಾರೆ, ಕೆಲಸಗಳಾಗಬೇಕು. ಆದರೆ ಅಧಿಕಾರಿಗಳೇ ಇಲ್ಲಿ ನೈಂಟಿ ಪರ್ಸೆಂಟ್ ಬಂದಿಲ್ಲ. ನಾನು ಬಂದ ಮೇಲೆ ಒಂದು ನಾಲ್ಕು ಜನ ಬಂದು ನನ್ನ ಮುಂದೆನೇ ಅಟೆಂಡೆನ್ಸ್ಗೆ ರಿಜಿಸ್ಟ್ರಿಗೆ ಸೈನ್. ಇದು ವಾಸ್ತವಾಂಶ. ಇದನ್ನು ನಾನು ಮುಚ್ಚಿಟ್ಟು ಮಾತಾಡ್ಬೋದು, ಆದರೆ ಮುಚ್ಚಿಟ್ಟು ಮಾತಾಡಿದರೆ ನನ್ನ ಆತ್ಮವಂಚನೆ ಆಗುತ್ತೆ. ಒಂದು ರೀತಿ ಸರ್ಕಾರದ ವ್ಯವಸ್ಥೆಯಲ್ಲಿ ಜನಗಳ ಕೆಲಸಕ್ಕೆ ಯಾವ ರೀತಿ ಆದ್ಯತೆ ನಾವು ಕೊಡಬೇಕು ಅದು ಇಲ್ಲಿ ಕಾಣ್ತಾ ಇಲ್ಲ. ಕೆಲವು ಅಧಿಕಾರಿಗಳಿಗೇನಾಗಿದೆ, ಎಲ್ಲರಿಗೂ ಅಲ್ಲ, ಒಳ್ಳೆ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಸರ್ಕಾರದ ಕೆಲಸ ಜನತಾ ಜನತಾ ಕೆಲಸ, ಜನಾರ್ದನ ಕೆಲಸ ಅಂತ ಮಾಡೋರು ಇದ್ದಾರೆ. ಆದರೆ ಇನ್ನು ಕೆಲವು ಅಧಿಕಾರಿಗಳು ನಾವಿರೋದು ಜನಗಳಿಗಾಗಿ ಅಲ್ಲ, ಜನ ಇರೋದು ನಮಗಾಗಿ ಅನ್ನುವಂಥ ಭಾವನೆ ಇರುವಂಥವರು ಕೂಡ ಇದ್ದಾರೆ ಸಾಕಷ್ಟು ಅಧಿಕಾರಿಗಳು. ಎಲ್ಲರನ್ನೂ ನಾವು ಒಂದೇ ರೀತಿ ನೋಡೋಕ್ಕಾಗೋದಿಲ್ಲ. ಒಳ್ಳೆ ಕೆಲಸ ಮಾಡೋರು, ಜನರಿಗೆ ಕೆಲಸ ಮಾಡಿದಾಗ ಅವ್ರಿಗೆ ನಮಗೆ ಸಂತೋಷ ಆಗುತ್ತೆ ಅನ್ನೋ ಭಾವದಿಂದ ಕೆಲಸ ಮಾಡೋ ಅಧಿಕಾರಿಗಳು ಇದ್ದಾರೆ. ಆದರೆ ಅದೇ ಥರ ಎಲ್ಲರೂ ಕೂಡ ಇಲ್ಲ. ಈ ರೀತಿಯ ಅವ್ಯವಸ್ಥೆ, ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಇದು ಸರಿಯಿಲ್ಲ ಅಂತೇಳಿ. ಸರಿ ಮಾಡಬೇಕಾಗಿರೋ ಜವಾಬ್ದಾರಿ ಜಿಲ್ಲಾಧಿಕಾರಿಗಳದ್ದು ಇದೆ. ಅದು ಇಡೀ ಆಡಳಿತ ವ್ಯವಸ್ಥೆ ಈ ರೀತಿ ಇರುವಾಗ ಜಿಲ್ಲಾಧಿಕಾರಿಗಳು ಆಗಲಿ ಅವರು ಒಬ್ಬರು ತಾನೇ ಏನು ಮಾಡಲಿಕ್ಕೆ ಸಾಧ್ಯ. ಆದರೂ ಕೂಡ ಹಾಗಂತೇಳಿ ನಾವು ನಿಸ್ಸಹಾಯಕರು ಆಗಲಿಕ್ಕೆ ಆಗೋದಿಲ್ಲ. ಇದು ಈ ಅವ್ಯವಸ್ಥೆಯನ್ನು ತತ್ಕ್ಷಣ ಸರಿ ಮಾಡಬೇಕು. ಜಿಲ್ಲಾಧಿಕಾರಿಗಳು ಕೂಡ ಆಗಿಂದಾಗ್ಗೆ ತಾಲೂಕು ಕಚೇರಿಗಳಿಗೆ ಭೇಟಿ ಕೊಟ್ಟು ಇಂಥ ಅವ್ಯವಸ್ಥೆಗಳನ್ನು ಸರಿ ಮಾಡಬೇಕು. ಇದನ್ನು ನಾನು ಅವರಿಗೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇದನ್ನು ನೋಡಿ ಬೇರೆ ಅಧಿಕಾರಿಗಳು ಸಹ ಕಣ್ಣು ಬಿಟ್ಟು ಅರ್ಥ ಮಾಡಿಕೊಂಡು ಅವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ತಾರೆ ಅನ್ನುವಂಥ ನಿರೀಕ್ಷೆ ಇಟ್ಕೊಂಡಿದ್ದೇನೆ. ಆದರೂ ಅವರು ಮಾಡ್ಕೊಳ್ತಾರೆ ಬಿಡ್ತಾರೆ ಬೇರೆ ವಿಷಯ. ನಮ್ಮ ಕೆಲಸ ಅಂತೂ ನಾವು ಗಂಭೀರವಾಗಿ ನಾವು ಮಾಡ್ತೇವೆ. ಎಷ್ಟಾದರೆ ಅಷ್ಟು ಈ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಪ್ರಯತ್ನವನ್ನು ಇನ್ನಷ್ಟು ಗಂಭೀರವಾಗಿ ಮಾಡ್ತೇವೆ. ಈ ಅವ್ಯವಸ್ಥೆ ನೋಡಿದಾಗ ನಮ್ಮ ಮೇಲೆ ಜವಾಬ್ದಾರಿ ಇನ್ನೂ ಜಾಸ್ತಿ ಇದೆ. ನಾವು ಎಷ್ಟು ಮಾಡಿದರೂ ಸಾಲದು ಅನ್ನೋದಕ್ಕೆ ಇಲ್ಲಿನ ಅವ್ಯವಸ್ಥೆನೇ ಒಂದು ಸಾಕ್ಷಿ. ನಮಗೆ ರಿಪೋರ್ಟ್ ಕಾರ್ಡು, ಈ ತಾಲೂಕು ಆಫೀಸಲ್ಲಿರೋ ಅವ್ಯವಸ್ಥೆ ನಮಗೆ ಒಂಥರ ರಿಪೋರ್ಟ್ ಕಾರ್ಡ್ ಇದ್ದಂಗೆ. ಸೊ ಹಾಗಾಗಿ ನಾವು ಮಾಡ್ತಾ ಇರೋದು ಬಹುಶಃ ಸಾಲದು ಅಂತ ನನಗೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಇನ್ನೊಬ್ಬರ ಮೇಲೆ ಜವಾಬ್ದಾರಿ ಹಾಕಕ್ಕೆ ಹೋಗೋದಿಲ್ಲ. ಇದು ನನ್ನ ಜವಾಬ್ದಾರಿ. ಇದನ್ನು ಸರಿ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ನನಗೆ ಈ ಜವಾಬ್ದಾರಿ ಕೊಟ್ಟಿರೋದು. ಏನೋ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಬಟ್ ಆದರೆ ಆ ಪ್ರಯತ್ನ ಸಾಲದು ಅಂತ ನನಗೆ ಅನ್ನಿಸ್ತಾ ಇದೆ.
ಸರ್, ಇಲ್ಲಿ ಮುಖ್ಯವಾಗಿ ಕೇಸ್ ವರ್ಕ್.